ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ನ ಕರ್ನಾಟಕ ರಾಜ್ಯದ ನೂತನ ರಾಜ್ಯ ಸಮಿತಿ ಉದ್ಘಾಟನಾ ಸಮಾರಂಭವನ್ನು ಬೆಂಗಳೂರಿನ ಬನ್ನೇರ್ಘಟ್ಟ ರಸ್ತೆಯಲ್ಲಿರುವ ಜೈ ಸಂತೋಷಿ ಮಾತಾ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ನ ಸಂಸ್ಥಾಪಕರು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಬಿ ಅನಂತಮೂರ್ತಿರವರು ಹಾಗೂ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ BM Mahesh Kumar ರವರು ದೀಪ ಬೆಳಗುವ ಮುಖೇನ ನೂತನ ಕರ್ನಾಟಕ ರಾಜ್ಯ ಸಮಿತಿಗೆ ಚಾಲನೆ ನೀಡಿದರು. ಬಳಿಕ ನೂತನ ರಾಜ್ಯಾಧ್ಯಕ್ಷರಾಗಿ ಡಾಕ್ಟರ್ ಜೆ ಶ್ರೀನಿವಾಸ್ ಮೂರ್ತಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆ ಪ್ರಹ್ಲಾದ್, ರಾಜ್ಯ ಕಾರ್ಯಾಧ್ಯಕ್ಷರಾಗಿ ಡಾಕ್ಟರ್ ಜೆ ಸತೀಶ್ ಸಿಂಹ, ಜಂಟಿ ಕಾರ್ಯದರ್ಶಿಯಾಗಿ ಫಣೀಂದ್ರ ಶರ್ಮಾ ಹಾಗೂ ಬೆಂಗಳೂರು ಜಿಲ್ಲಾ ಉಸ್ತುವಾರಿಯಾಗಿ ಕೇಶವ್ ಮೂರ್ತಿ ರವರನ್ನು ಆಯ್ಕೆ ಮಾಡಿ ನೇಮಕಾತಿ ಪತ್ರವನ್ನು ನೀಡಿ ಗೌರವಿಸಿದರು. ಈ ವೇಳೆ ಫೆಡರೇಷನ್ನ ಸಂಸ್ಥಾಪಕರು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಬಿ ಅನಂತಮೂರ್ತಿರವರು ಮಾತನಾಡಿ, ರಾಜ್ಯದ ಅಸಂಘಟಿತ ಪುರೋಹಿತ ವರ್ಗದ ಎಲ್ಲಾ ಜನರಿಗೂ ಕೂಡ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಈ ಸಂಘಟನೆಯನ್ನು ಪ್ರಾರಂಭಿಸಲಾಗಿದೆ. ಆದ್ದರಿಂದ ಎಲ್ಲಾ ಅಸಂಘಟಿತರು ಸಂಘಟಿತರಾಗೋಣ, ಸಂಘಟನೆಯನ್ನು ಹೆಚ್ಚು ಬಲಪಡಿಸೋಣ ಎಂದು ಕರೆ ನೀಡಿದರು.
ಹಾಗೆ ಕೆಲವೊಂದು ಉದ್ದೇಶಗಳನ್ನು ಇಟ್ಟುಕೊಂಡು ಈ ಒಂದು ಅಸಂಘಟಿತ ಕಾರ್ಮಿಕ ವಲಯಕ್ಕೆ ನಾವು ಮಾಡಬೇಕು ಅಂತೇಳಿ ಹಗಲು ರಾತ್ರಿ ಶ್ರದ್ಧೆಯಿಂದ ಕೆಲವೊಂದು ವಿಚಾರಗಳನ್ನು ನಾನು ಈ ಮೂಲಕ ತಿಳಿಸಲು ಬಯಸುತ್ತಾ ಇದ್ದೇನೆ. ಅಸಂಘಟಿತ ಕಾರ್ಮಿಕರಿಂದ ಕೆಲವೊಂದು ಸಂಘದ ಪ್ರತಿಯೊಬ್ಬ ವ್ಯಕ್ತಿಗೂ, ಸರ್ವೇ ಸಾಧಾರಣ ವ್ಯಕ್ತಿಗೂ ಕೂಡ ID card ರಾಜಕಂತ ಪ್ರತಿ ಅರ್ಚಕ ಪುರೋಹಿತರಿಗೆ ಎಲ್ಲ ಯಾವ ಕ್ಯಾಸ್ಟ್ ಯಾವುದೇ ಭೇದವಿಲ್ಲದೆ ಪ್ರತಿಯೊಬ್ಬರಿಗೂ ಸಂಘದ ಸದಸ್ಯರು ಉಚಿತವಾಗಿ ನೇಮಕ ಮಾಡ್ತಕ್ಕಂಥದ್ದು ಒಂದು ಇದೆ. ಹಾಗೂ ಪ್ರತಿ ಸದಸ್ಯರಿಗೆ ಒಂದು ಇನ್ಸೂರೆನ್ಸ್ ಮಾಡುವ ವ್ಯವಸ್ಥೆ ಕೂಡ ಮಾಡ್ಕೋಬೇಕಂತ ಅನ್ಕೊಂತಾ ಇದ್ದೀವಿ. ಎರಡನೇದು, ಬಡ ಪುರೋಹಿತ ಕುಟುಂಬಕ್ಕೆ ಪ್ರತಿ ತಿಂಗಳು ಯಾರ್ಯಾದ್ರೂ ಒಬ್ಬರಿಗೆ ನಮ್ಮ ಒಂದು ಫೆಡರೇಷನ್ ಇಂದ ಒಂದು ಕುಟುಂಬಕ್ಕೆ ಪ್ರತಿನಿತ್ಯ ಒಂದು ತಿಂಗಳಿಗೆ ಒಬ್ಬರಿಗೆ ಕುಟುಂಬದ ಅಂದ್ರೆ ನಿರ್ವಹಣೆ ಖರ್ಚು ಅಥವಾ ಕಿರಾಣಿ ಖರ್ಚು ಅಥವಾ ಅವರ ಆರೋಗ್ಯದ ಖರ್ಚು ಏನಾದರೂ ಒಬ್ಬರಿಗೆ ಮಾಡ್ಕೊಂತ ಹೋಗೋಣ ಅಂತ ನಿರ್ಧಾರ ಮಾಡಿದ್ದೀವಿ. ಸಂಘದ ಪುರೋಹಿತರು ಮರಣ ಹೊಂದಿದ್ರೆ ಆ ಸಮಯದಲ್ಲಿ ತಾತ್ಕಾಲಿಕವಾಗಿ 5,000ವನ್ನು ಕೊಡಬೇಕು ಅಂತ ಅನ್ಕೊಂತಾ ಇದ್ದೀವಿ. ತದನಂತರ ಖಾಲಿ ಇರುವ ಪುರೋಹಿತರಿಗೆ ಪೂಜೆಗಳಿಗೆ ಹಾಗೂ ದೇವಸ್ಥಾನಗಳಿಗೆ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಇನ್ನು ಎಲ್ಲ ಜಾತಿಯ ಪುರೋಹಿತರನ್ನು ಸೇರಿಸಿಕೊಳ್ಳುವುದು, ಸಂಘದಿಂದ ರಕ್ತದಾನ ಶಿಬಿರ ಏರ್ಪಾಟು ಮಾಡುವುದು, ಸಾರ್ವಜನಿಕವಾಗಿ ಎಲ್ಲ ಕೆಲಸಗಳಲ್ಲಿ ಗುರುತಿಸಿಕೊಳ್ಳುವುದು, ಸರ್ಕಾರಿ ಸೌಲಭ್ಯಗಳನ್ನು ಸರ್ಕಾರ ಜೊತೆಗೆ ಹೋಗಿ ಕೊಡಿಸುವುದು, ಯಾರು ಉತ್ತಮ ಸೇವೆ ಮಾಡಿದ್ದರೋ ಅವರಿಗೆ ರಾಜ್ಯ ಹಾಗೂ ಕೇಂದ್ರಕ್ಕೆ ಶಿಫಾರಸು ಮಾಡಿ ಅವರ ಕಡೆಯಿಂದ ಪ್ರಶಸ್ತಿಗಳನ್ನು ಕೊಡಿಸುವುದು ಅಥವಾ NGO ಕಡೆಯಿಂದ ಕೊಡಿಸುವುದು, ಪ್ರತಿಯೊಬ್ಬರಿಗೂ ಈ ಶ್ರಮ್ ಕಾರ್ಡ್ ಅಥವಾ EWS certificates ಅನ್ನು ವಿಪ್ರರಿಗೆ ಕೊಡಿಸತಕ್ಕಂಥ ಕೆಲಸ ಮಾಡುವುದು, ರಾಜ್ಯ ಸರ್ಕಾರದ ಕಡೆಯಿಂದ ಶ್ರಮಿಕ ಕಾರ್ಡ್ ಕೊಡಿಸುವ ಪ್ರಯತ್ನವನ್ನು ಮಾಡುವುದು, ಹಾಗೆ ರಾಜ್ಯದಲ್ಲಿ ಅಂದರೆ ಕಡಿಮೆ ವೆಚ್ಚದಲ್ಲಿ ಉಪನಯನ ಮದುವೆ ಕಾರ್ಯಕ್ರಮಗಳನ್ನು ಸಾಮೂಹಿಕವಾಗಿ ಆಗುವಂತೆ ನೋಡಿಕೊಳ್ಳುವುದು, ಎಲ್ಲರಿಗೂ ಅನುಕೂಲವಾಗುವಂತೆ ಕಡಿಮೆ ವೆಚ್ಚದಲ್ಲಿ ಹೋಮ ಪೂಜೆ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಡ್ತಕ್ಕಂಥ ಒಂದು ರೂಪುರೇಷೆಗಳನ್ನು ಮಾಡುವುದು, ಸರ್ಕಾರದ ಜೊತೆ ಮಾತಾಡಿ ವೈದಿಕ ಭವನ ಜಾಗ ಕಟ್ಟಡ ರೂಪಿಸಿಕೊಡುವ ವೆಚ್ಚದಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುವುದು, ವೇದ ಅಧ್ಯಯನ ಹಾಗೂ ಜ್ಯೋತಿಷ್ಯ ಕಲಿಯವರಿಗೆ ಉಚಿತ ವ್ಯವಸ್ಥೆ ಮಾಡಿಕೊಡಲಾಗುವುದು ಹಾಗೂ ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ ಆಯಾ ತಾಲೂಕು ಶಾಸಕರ ಹತ್ತಿರ ಮಾತನಾಡಿ ಅವರ ಕಡೆಯಿಂದ ಊರಿನಲ್ಲಿ ಸಮುದಾಯ ಭವನವನ್ನು ಏರ್ಪಾಡು ಮಾಡುವ ಪ್ರಯತ್ನ ಮಾಡುವುದು ಹಾಗೂ ಎಲ್ಲ ಅಸಂಘಟಿತ ಪುರೋಹಿತರನ್ನು ಒಗ್ಗೂಡಿಸುವುದು, ಅರ್ಚಕರನ್ನು ತರುವುದು, ಎಲ್ಲ ಜಾತಿಯ ಪುರೋಹಿತ ಹಾಗೂ ಅರ್ಚಕರನ್ನು ಗೌರವಿಸುವುದು, ಹಾಗೆ ಅವರನ್ನು ಅನುಕೂಲವನ್ನು ಮಾಡಿಕೊಡುವುದು, ಅವರಿಂದ ಸಮಸ್ತ ಕೆಲಸಗಳನ್ನು ಮಾಡುವುದು, ಕರ್ನಾಟಕ ರಾಜ್ಯ ಮಾದರಿ ರಾಜ್ಯ ಎಂದು ಪುರೋಹಿತರನ್ನು ತೋರಿಸುವುದು. ಇಷ್ಟು ನಮ್ಮ ಮೊದಲು ಗುರಿ ಇದೆ. ಇವೆಲ್ಲವೂ ನಮ್ಮ ಗುರಿಯನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಈ ಒಂದು ಮನವಿ ಮುಖಾಂತರ ನಾನು ಅರ್ಪಿಸ್ತಾ ಇದ್ದೀನಿ. ಅವರಿಂದ ನಮಗೆ ಆರ್ಡರ್ ಬಂದರೆ ಮುಂದಿನ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಪ್ರಾರಂಭ ಮಾಡ್ತೀವಿ. ಇದು ಜಾರಿಗೆ ಬರೋದು ಯಾವಾಗ ಅಂದರೆ ಕರ್ನಾಟಕದ 31 ಜಿಲ್ಲೆಗಳೆಲ್ಲ ಸಂಘಟನೆ ಆದ ನಂತರದಿಂದ ಜಾರಿಗೆ ಆಗುತ್ತೆ. ಅಲ್ಲಿವರೆಗೂ ನಾವು ಸಂಘಟನೆಗೆ ಮಾತ್ರ ಒತ್ತು ಕೊಡ್ತೀವಿ. ಈಗ ಯಾರಾಗಿದ್ರೆ ಒಂದು 5,000 ರೂಪಾಯಿ ಕೊಡು ಸ್ವಾಮಿ ಅಂದ್ರೆ ಯಾರು ಕೊಡಲಿಕ್ಕೆ ಆಗಲ್ಲ. ಒಂದು ವರ್ಷ ಸಂಘಟನೆ ಆಗಬೇಕು, ಒಂದು ವರ್ಷ ಆದ ನಂತರ ಆಡಿಟಿಂಗ್ ರಿಪೋರ್ಟ್ ಆಗಬೇಕು, ಒಂದು ವರ್ಷದ ಲೆಕ್ಕ ಸಭೆ ಲೆಕ್ಕ ಆದ ನಂತರ ರಾಷ್ಟ್ರೀಯ ನಾಯಕರಿಗೆ ನಾವು ಸಮರ್ಪಣೆ ಮಾಡಿ ಇಷ್ಟು ಮಾಡಿದ್ವಿ ಇಷ್ಟಾಗಿದೆ ಅಂತ ಹೇಳಿ ಲೆಕ್ಕಪತ್ರಗಳು ವಿವರಣೆ ಕೊಟ್ಟ ಮೇಲೆ ಅವರನ್ನು ಅಂಗೀಕೃತವಾಗಿ ತಗೊಂಡು ಒಂದು ವರ್ಷದಿಂದ ಈ ನಾವು ಹೇಳ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಜಾರಿ ಮಾಡೋದು. ಇದು
ರಾಜ್ಯ ಪದಾಧಿಕಾರಿಗಳಲ್ಲಿ ಹೃತ್ಪೂರ್ವಕವಾದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ಈ ಮೂಲಕವಾಗಿ ಅಭಿನಂದನೆಗಳನ್ನು ತಿಳಿಸ್ತೇನೆ. ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದ ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿ ಅವರಿಗೆ ಈ ಮೂಲಕ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸ್ತೇನೆ. ಮಾನ್ಯ ಪದಾಧಿಕಾರಿಗಳು ವಿಶೇಷವಾಗಿ ರಾಜ್ಯದಲ್ಲಿ ಸಂಘಟನೆಯನ್ನು ಮಾಡಿ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ಅನ್ನ ಹೆಚ್ಚಿನ ಮಟ್ಟದಲ್ಲಿ ಯಶಸ್ವಿಗೊಳಿಸಲಿ ಹಾಗೂ ಇನ್ನೂ ಅನೇಕ ಸಂಘಟನೆಗಳನ್ನು ನಮ್ಮ ಡಾಕ್ಟರ್ BN Mahesh Kumar ಅವರು ಮತ್ತು ಹಾಗೂ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ BN Yogish ಅವರು ಕೂಡ ಹೆಚ್ಚಿನ ಶ್ರಮ ವಹಿಸಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಸಂಘಟನೆ ಸಾಕಷ್ಟು ರಾಜ್ಯಗಳಲ್ಲಿ ಉದ್ಘಾಟನೆ ಆಗಲಿ. ಮೊದಲನೇದಾಗಿ ನಮ್ಮ ಕರ್ನಾಟಕ ರಾಜ್ಯವನ್ನು ನಾವು ಉದ್ಘಾಟನೆ ಮಾಡಬೇಕು. ಕನ್ನಡ ನಾಡಿನ ಕಾವೇರಿ ತೀರದ ನಮ್ಮ ಮಣ್ಣಿನ ನೆಲದ ಮೊದಲನೇ ಸಂಘಟನೆ ಚೊಚ್ಚಲ ಸಂಘಟನೆ ಆಗಿರೋದ್ರಿಂದ ಅದನ್ನು ಫಸ್ಟ್ ಉದ್ಘಾಟನೆ ಮಾಡಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಇವತ್ತು ಅದನ್ನು ಹಸ್ತಾಂತರಿಸಿದ್ದೇವೆ. ಎಲ್ಲರೂ ಕೂಡ ವಿಶೇಷವಾಗಿ ಈ ಒಂದು ವಿಪ್ರರ ತೇರನ್ನು ಎಳೆಯುವುದಕ್ಕೆ ಎಲ್ಲರೂ ಸಹಕರಿಸಬೇಕು. ರಾಜ್ಯದ ಪ್ರತಿ ಜಿಲ್ಲೆಯ ಪ್ರತಿ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಕೂಡ ಇದಕ್ಕೆ ಜಾಯ್ನ್ ಆಗಿ ಹಾಗೂ ನರೇಂದ್ರ ಮೋದಿಜಿ ಅಂತಹ ಈ ಶ್ರಮ್ ಕಾರ್ಡ್ ಏನಿದೆ ಪ್ರತಿಯೊಬ್ಬರು ಮಾಡಿಸ್ಕೊಳ್ಳಿ. ಈ ಶ್ರಮ್ ಕಾರ್ಡಿನ ಮೂಲಕವಾಗಿ ಭಾರತ ದೇಶದ ಪ್ರತಿಯೊಬ್ಬ ಪುರೋಹಿತ ವರ್ಗದ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲವನ್ನು ಮಾಡಿಕೊಡುವಲ್ಲಿ ಅಖಿಲ ಭಾರತ ಅಸಂಘಟಿತ ಕಾರ್ಮಿಕ ಫೆಡರೇಷನ್ನ ರಾಷ್ಟ್ರೀಯ ಪದಾಧಿಕಾರಿಗಳು ಸದಾ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೆಲಸಗಳು ನಡಿ ಅದರಿಂದ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಟ್ರಸ್ಟ್ ವತಿಯಿಂದ ವಿಶೇಷವಾಗಿ ಇವತ್ತು ರಾಜ್ಯ ಮಟ್ಟದ ಉದ್ಘಾಟನಾ ಸಮಾರಂಭವನ್ನು ನೆರವೇರಿಸಿದ್ದು, ಇನ್ನೂ ಅನೇಕ ರಾಜ್ಯಗಳಲ್ಲಿ ವಿಶೇಷವಾಗಿ ಜಾರ್ಖಂಡ್ ಆಗಿರ್ಬೋದು, ಡೆಲ್ಲಿ ಆಗಿರ್ಬೋದು, ಅಥವಾ ನಮ್ಮ ಒಂದು ತಮಿಳುನಾಡು, ಆಂಧ್ರ ಇಂಥ ಕಡೆಲ್ಲ ಸಹಿತ ಇನ್ನೂ ಮಾಡಲಿಕ್ಕಿದ್ದೇವೆ. ಅದಕ್ಕೆಲ್ಲ ಸಹಿತ ಈ ಒಂದು ಫೆಡರೇಷನಲ್ಲಿ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ UN ಅನಂತಮೂರ್ತಿಯವರು ಮತ್ತು ನಮ್ಮ ಸೆಕ್ರೆಟರಿ ಆಗಿರ್ತಕ್ಕಂತಹ BN Mahesh Kumar ಅವರು ಮತ್ತು ಎಲ್ಲ ಪದಾಧಿಕಾರಿಗಳು ಸಹಿತ ವಿಶೇಷವಾಗಿ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ನಾನು ಸಹಿತ ಈ ಒಂದು ಟ್ರಸ್ಟ್ನ ಸಂಘಟನಾ ಕಾರ್ಯದರ್ಶಿಯಾಗಿ ವಿಶೇಷವಾಗಿ ಎಲ್ಲವನ್ನು ಸಹಿತ ನೆರವೇರಿಸ್ತಾ ಇರ್ತಕ್ಕಂಥದ್ದು. ಮತ್ತು ಈ ಒಂದು ರಾಜ್ಯ ಮಟ್ಟದಲ್ಲಿ ಈ ಶ್ರೀಯುತ ಡಾಕ್ಟರ್ ಶ್ರೀನಿವಾಸ್ ಅವರು ಸಹಿತ ವಿಶೇಷವಾಗಿ ಪ್ರೋತ್ಸಾಹ ಕೊಡ್ತಿದ್ದಾರೆ. ಮತ್ತು ಇನ್ನು ಮುಂದಿನ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು ಅಂತ ಕೇಳ್ಕೊಂತ ಈ ಒಂದು ಸಂಘಟನಾ ಕಾರ್ಯದರ್ಶಿಯಾಗಿ ಮತ್ತು ಎಲ್ಲರ ಸಂಘಟನೆಗಳಿಗೋಸ್ಕರ ನಿಮ್ಮೆಲ್ಲರ ಒಂದು ಪರಿಶ್ರಮ ಮತ್ತು ಸೇವೆ ಅತ್ಯಗತ್ಯ ಆಗಿದೆ ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ. ಜೈ ಶ್ರೀರಾಮ್.